ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ದಾಬಸ್ಪೇಟೆಯಲ್ಲಿ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನ ಅದ್ಧೂರಿಯಾಗಿ ಮೆಡಿಟೈಡ್ ಆಸ್ಪತ್ರೆ ವತಿಯಿಂದ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರು. ಈ ವೇಳೆ ಆಸ್ಪತ್ರೆ ವತಿಯಿಂದ ಪ್ರಿವಿಲೇಜ್ ಕಾರ್ಡ್ ಅನ್ನ ವಿತರಿಸಲಾಗಿದ್ದು, ಈ ಕಾರ್ಡಿನ ಸದುಪಯೋಗ ಪಡಿಸಿಕೊಳ್ಳುವಂತೆ ಮೆಡಿಟೈಡ್ ಆಸ್ಪತ್ರೆಯ ಸಿಇಒ ಮಾಧ್ಯಮದ ಮೂಲಕ ಮನವಿ ಮಾಡಿಕೊಂಡ್ರು. ಇನ್ನು ಬಂದ ಎಲ್ಲ ಆಶಾ ಕಾರ್ಯಕರ್ತೆಯರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು.
ಆ, ಎಲ್ಲರಿಗೂ ಸಮಸ್ತ ಕರ್ನಾಟಕ ಜನತೆ ಹೆಣ್ಣು ಮಕ್ಕಳಿಗೆ ಮಹಿಳಾ ದಿನಾಚರಣೆಯ ಆ, ಶುಭಾಶಯಗಳು. ಇವತ್ತು ನಾವು ಮೆಡಿಟೈಡ್ ಹಾಸ್ಪಿಟಲ್ ವತಿಯಿಂದ ಪ್ರಿವಿಲೇಜ್ ಕಾರ್ಡನ್ನು ನಾವಿವತ್ತು ಅನಾವರಣಗೊಳಿಸಿದ್ದೀವಿ. ಅದರಲ್ಲಿ ಎಲ್ಲ ಹೆಣ್ಣು ಮಕ್ಕಳಿಗೂ ನಾವು ಪ್ರಿವಿಲೇಜ್ ಕಾರ್ಡ್ ಅಂತ ಮಾಡಿ ಒಂದು ಮೂರು ತಿಂಗಳು ಕಾಲ ಆ, ನಾವು ಐವತ್ತು ಪರ್ಸೆಂಟ್ ರಿಯಾಯಿತಿ ದರದಲ್ಲಿ ಒ ಪಿ ಡಿ ಮತ್ತು ಎಲ್ಲ ಸರ್ವಿಸಸ್ ಕೂಡ ಟೆನ್ ಪರ್ಸೆಂಟ್ ಡಿಸ್ಕೌಂಟಿಗೆ ಕೊಡ್ತಾ ಇದ್ದೀವಿ. ಅದ್ರ ಜೊತೆ ನಾವು ಇವಾಗ ಡಯಾಲಿಸಿಸ್ ಕೂಡ ಸಾವಿರದ ಆರುನೂರು ರೂಪಾಯಿ ಏನಿತ್ತು, ಅದರಲ್ಲಿ ನಾವಿವಾಗ ಸಾವಿರದ ಮುನ್ನೂರ ನಲ್ವತ್ತೊಂಬತ್ತು ರೂಪಾಯಿಗೆ ಇವತ್ತಿಂದ ಪ್ರಾರಂಭ ಮಾಡಿದ್ದೀವಿ. ಮತ್ತು ಎಲ್ಲ ಫಾರ್ಮಸಿ ಮೆಡಿಸಿನ್ಸ್ ಮೇಲೂ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ನಾವು ಕೊಡ್ತಾ ಇದ್ದೀವಿ. ಆ, ಇದು ಯಾತಕ್ಕೆ ಅಂತ ಅಂದರೆ, ಇಲ್ಲಿ ಇರೋ ಹೆಣ್ಣು ಮಕ್ಕಳಿಗೆ ಸೊ ನಮ್ಮ ಕಡೆಯಿಂದ ಒಂದು ಕೊಡುಗೆ ಮಹಿಳಾ ದಿನಾಚರಣೆಯಿಂದ. ಆ, ಎಲ್ಲ ಹೆಣ್ಣು ಮಕ್ಕಳು ಇದನ್ನು ಆ, ಲಾಭನ ಸೊ ಅವರು ಪಡ್ಕೊಳ್ಬೇಕು ಅಂತ ಅಂದ್ಬಿಟ್ಟು ಮೆಡಿಟೈಡ್ ಹಾಸ್ಪಿಟಲ್ ವತಿಯಿಂದ ಆ, ತ್ರಿನೇತ್ರ ಹಾಗೂ ವಿಜಯ್ ನಾವು ಆ, ಕೋರ್ತಾ ಇದ್ದೀವಿ. Thank you.
ಈಗಾಗಲೇ ಈ ನಾವು ಮಾಡಿರೋ ಕಾರ್ಯಕ್ರಮದ ಬಗ್ಗೆ ತ್ರಿನೇತ್ರ ಅವರು ಆಲ್ರೆಡಿ ಹೇಳಿದ್ದಾರೆ. ನಾವು ಇದು ಮಾಡೋ ಉದ್ದೇಶ ಏನಂದರೆ, ಒಂದು ಹೆಣ್ಮಗು ಒಂದು ತಂದೆಯ ಮುದ್ದಿನ ಮಗಳಾಗಿ ಮತ್ತು ಅಣ್ಣ ತಂಗಿಯರ್ ಅಣ್ಣ ತಮ್ಮರಿಗೆ ಅಕ್ಕನಾಗಿ, ತಂಗಿಯಾಗಿ, ಅಕ್ಕರೆಯ ತಂಗಿಯಾಗಿ, ಅದರಲ್ಲೂ ಮತ್ತು ಪ್ರೀತಿಯಿಂದ ಇರುವ ಹೆಂಡತಿಯಾಗಿ ಮತ್ತು ಮಗುವಿಗೆ ತ್ಯಾಗಿಯಾಗಿರುವ ಎಲ್ಲ ಹೆಣ್ಮಕ್ಳಿಗೆ ಒಂದು ಸೌಲಭ್ಯ ಬರಬೇಕು. ಮತ್ತು ಹೆಣ್ಮಕ್ಳು ಯಾವಾಗಲೂ ರಿಯಾಯಿತಿ ದರ ನೋಡ್ತಿರ್ತಾರೆ. ಅದರಿಂದ ಅವ್ರ ಆರೋಗ್ಯದ ಬಗ್ಗೆ ಅವರು ತುಂಬ ಕಾಳಜಿ ವಹಿಸಲ್ಲ. ಅದಕ್ಕೋಸ್ಕರ ನಾವು ಈ ಕಾಳಜಿ ಏನು ಬರಲಿ ಅಂದ್ಬಿಟ್ಟು, ಒಂದು ನಮ್ಮಲ್ಲಾದ ನಮ್ಮ ಕಡೆಯಿಂದ ಆದ ಒಂದು ಸಹಾಯ ಆಗಲಿ ಅಂದ್ಬಿಟ್ಟು ಎಲ್ಲ ಹೆಣ್ಮಕ್ಳಿಗೆ ಒಂದು ಪ್ರಿವಿಲೇಜ್ ಕಾರ್ಡ್ ಮಾಡಿದ್ದೀವಿ. ಆ ಪ್ರಿಯಲ್ ಪ್ರಿವಿಲೇಜ್ ಕಾರ್ಡ್ ಹೋಲ್ಡರ್ ಇರುವವರಿಗೆ ಒಂದು ರಿಯಾಯಿತಿ ದರದಲ್ಲಿ ಸಿ ಟಿ ಸ್ಕ್ಯಾನ್ ಆಗಿರ್ಬೋದು, ಎಕ್ಸ್ರೇ ಆಗಿರ್ಬೋದು ಮತ್ತು ಸ್ಕ್ಯಾನಿಂಗ್ ಆಗಿರ್ಬೋದು, ಯಾವುದೇ ರೀತಿಯ ಲ್ಯಾಬ್ ಟೆಸ್ಟ್ಗಳಾಗಿರ್ಬೋದು ಮತ್ತು ಒ ಪಿ ಡಿಗಳಲ್ಲಿ ತುಂಬ ರಿಯಾಯಿತಿ ದರದಲ್ಲಿ ಕೊಡ್ತಿದ್ದೀವಿ. ಹಾಗೂ ಫಾರ್ಮಸಿಯಲ್ಲಿ, ಈ ಕಡೆ ಎಲ್ಲೂ ಫಾರ್ಮಸಿಯಲ್ಲಿ ಇಲ್ಲ ಅನಿಸುತ್ತೆ. ಸೊ ಫಾರ್ಮಸಿಯಲ್ಲೂ ಒಂದು ಡಿಸ್ಕೌಂಟನ್ನು ನಾವು ಕೊಟ್ಟು ಎಲ್ಲರಿಗೂ ಉಪಯೋಗಿಸ್ಬೇಕೆಂದು ನಾವು ಆ, ಹೇಳ್ತಾ ಇದ್ದೀವಿ. ಎಲ್ಲ ಮಹಿಳೆಯರಿಗೆ ಹ್ಯಾಪಿ ವುಮೆನ್ಸ್ ಡೇ.